ಈ ಕೂಡಲೇ ಅವರು ತಕ್ಷಣದಿಂದ ವಜಾ ಆಗ್ಬೇಕು, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಸ್ಪಾಟ್ ಇಂದ ಇಳಿಸ್ಬೇಕು ಇವ್ರನ್ನ. ಇಳಿಸ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡೋಗಿ ಮೆಡಿಕಲ್ಸ್ ಮಾಡಿಸಿ ಈ ಸ್ಪಾಟ್ ಅಲ್ಲಿ ಕಾನೂನು ಕ್ರಮ ಆಗಬೇಕು. ಇದನ್ನೆಲ್ಲ ಹೆಂಗ್ ಬಿಟ್ಕೊಂಡು ನಿಂತಿರ್ತೀರೋ ಗೊತ್ತಿಲ್ಲ. ಜನ ನೋಡಿ ರೊಚ್ಚಿಗೆದ್ದಿದ್ದಾರೆ ಈಗ ನೋಡಿ.
ಆಯ್ತು, ಇಳೀಲಿ, ಬನ್ನಿ.
ಹಾ, ಏನೇ ಇದ್ರು ಇಲ್ಲೇ ಇಲ್ಲೇ ಲೈವಲ್ ಆಗ್ಬೇಕು. ಏನಿಲ್ಲ ಏನಿಲ್ಲ. ನಾನು ಕೆ ಆರ್ ಎಸ್ ಪ್ರೆಸಿಡೆಂಟ್ ಹಿಡ್ದಾಕಿದೀನಿ. ಇರ್ಬೇಕಣ, ಅಲ್ಲಿ ನಿಂತ್ಕೋಬೇಕು ನಿಂತ್ಕೋಬೇಕು. ಇಳಿಸಿ, ಫಸ್ಟ್ ಇಳಿಸಿ. ಕುಡ್ದ್ಬಿಟ್ಟು ಡ್ಯೂಟಿ ಏನ್ರಿ ಮಾಡೋರು ಇವರು? ಕುಡ್ದ್ಬಿಟ್ಟು
ಓಪನ್ ಮಾಡ್ರಿ ಇದನ್ನ,
ಹಾ ಇಳಿರಿ.
ಓಪನ್ ಮಾಡಿ.
ನಾಚಿಕೆ ಮಾನ ಮರ್ಯಾದೆಗಳಿಲ್ಲ. ರೋಡೆಲ್ಲ ಅಡ್ಡ ಹಾಕೊಂಡು ದುಡ್ಡು ತಗೊಳ್ಳೋದು. ಆ ಅದೇನ್ ಡ್ಯೂಟಿ ಮಾಡಿಸ್ತೀರಿ ಇವ್ರಿಗೆಲ್ಲ?
ಬನ್ನಿ ಕೆಳಗಡೆ.
ಇಲ್ಲ ಇಲ್ಲ ನಮ್ಮ ಹಾ ನೋಡಿ ಇಳಿಸಿದ್ರು. ಮೇಡಮ್
ನನ್ ಗಾಡಿ ಇದೆ ಅಲ್ಲಿ. ಇಲ್ಲ, ನಮ್ ನಂಬರ್
ಮೇಡಮ್ ಅವರೇ, ಸೂಕ್ತ ಕ್ರಮ ಆಗಬೇಕು.
ನಂಬರ್
ನನ್ನ ನಂಬರ್ ತಗೊಳ್ಳಿ, ಸೂಕ್ತ ಕ್ರಮ ಆಗಬೇಕು. ಇದು ಏನೋ ಯಾರು ಏನೋ ಕಂಪ್ಲೇಂಟ್ ಕೊಡಂಗಿಲ್ಲ. ಇದು ಕಂಪ್ಲೇಂಟ್ ಹಾಕಪ್ಪ ಇನ್ನ ನಿಮಿಷ, ಇದು ಯಾರು ಕಂಪ್ಲೇಂಟ್ ಕೊಡಂಗಿಲ್ಲ.
ಈಗ ಇಲ್ಲ ಇಲ್ಲ, ಇದು ಒಂದ್ ನಿಮಿಷ ಒಂದ್ ನಿಮಿಷ ಮೆಡಿಕಲ್ ಮಾಡಿಸ್ಬೇಕು.
ಇದು
ಮಾಡಿಸ್ಬಿಟ್ಟು ನಾವು ಅದೇನಿದೆ ಆಕ್ಷನ್ ತಗೊಂತೀನಿ.
ಅಲ್ಲ, ನಾನ್ ಬರ್ತೀನಿ, ಅವೆಲ್ಲ ಏನು ಇದಾಗಬಾರ್ದು.
ನಾನು ಆಕ್ಷನ್ ತಗೊಂತೀನಿ, ನಾನು ಆಕ್ಷನ್ ಮಾಡ್ತೀನಿ.
ಮೆಡಿಕಲ್ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಇವಾಗ?
ನಮ್ಗೆ ರಿಪೋರ್ಟ್
ಹಾ, ಇವ್ರೇ ಬ್ರದರ್, ಈಗ ಹೋಗಿ ನೀವು, ನಾನು ಬರ್ತೀನಿ. ಯಾವ್ದೇ ಕಾರಣಕ್ಕೂ ಇದಾಗಬಾರ್ದು.
ಆಯ್ತು, ನಾನು ಮಾಡ್ತೀನಿ, ಮಾಡ್ತೀನಿ ನಾನು.
ಆ ಎಷ್ಟು ಬರ್ತ ಏನಿಲ್ಲ.
ಈಗ ನೀವ್ ಹೆಸರು ಹೇಳಿ.
ನಾನ್ ಸುಧಾಕರ್.
ನಾನು ಮಾಡ್ತೀನಿ ಅಂತ ಅಂದ್ನಲ್ಲ,
ಹಾ ಮೇಡಮ್ ಅವ್ರೆ, ನನ್ನ ನಂಬರ್ ತಗೊಳ್ಳಿ. ಅಲ್ಲ, ನನಗೆ ಯಾಕೆ ಗೊತ್ತಾಯ್ತು ಸಾರ್ವಜನಿಕರ ಮುಂದೆ ಆಗಿರುವಂತದ್ದು.
ಈಗ ನನಗೆ ಇದು ಇಲ್ಲ ಕೇಳಿ, ಇದು ಕಂಟ್ರೋಲ್ ರೂಮಿಗೆ ಒಂದ್ ನಿಮಿಷ ನಾನು ಮಾತಾಡ್
ಹಾ
ಅವ್ರು ಮಾತಾಡಕ್ ಬಿಡಿ ಸರ್.
ಕಂಪ್ಲೇಂಟ್ ಬಂದೈತೆ, ಅಟೆಂಡ್ ಮಾಡಿ ಅಂತ ನನಗೆ ಕಳ್ಸಿದಾರೆ.
ಹೇಳಿ ಹೇಳಿ. ಹಾ ಹಾ ಆಯ್ತು ಆಯ್ತು.
ಮೆಡಿಕಲ್ ಮಾಡಿಸಿ ಅಂತ ಹೇಳಿದಾರೆ, ನಾನು ಮಾಡಿಸ್ತೀನಿ.
ಈಗ ನಿಮ್ಮ ನಿಮ್ಮ ಇಲ್ಲ ಮೇಡಮ್ ಅವ್ರೆ, ಈಗ ಆಲ್ರೆಡಿ ಅಲ್ಲ ಅಲ್ಲ ಅಲ್ಲ,
ಅವ್ರನ್ನ ಕಳಿಸಿ. ನೀವು ಯಾರು ಬನ್ನಿ, ಸ್ಟೇಷನ್ಗೆ ಬನ್ನಿ, ನೀವು ಬನ್ನಿ ಸ್ಟೇಷನ್ಗೆ.
ನೀವು ಹೋಗಿ ನೀವು ಹೋಗಿ.
ನಾವು ಕರ್ಕೊಂಡ್ಬೇಕು, ನೀವು ಕರ್ಕೊಂಡ್ ಬರ್ತೀರಾ? ನೀವು ಬನ್ನಿ ಸ್ಟೇಷನ್ಗೆ ಬನ್ನಿ.
ಇದ್ರಲ್ಲೇ ಇದ್ರಲ್ಲೇ ಕರ್ಕೊಂಡು ಹೋಗ್ತೀರಾ?
ಕನ್ಸಮ್ಮೆ
ನನ್ನ ನಂಬರ್ ತಗೊಳ್ಳಿ, ನಾನು ಬರ್ತೀನಿ. ನನ್ನ ನಂಬರ್ ತಗೊಳ್ಳಿ. ನಿಮ್ಮ ಎಸ್ ಪಿ ಅವ್ರಿಗೂ ನಾನು ವಿಡಿಯೋ ಹಾಕಿದ್ದೀನಿ, ಫೋನ್ ಮಾಡಿದ್ದೀನಿ, ಆಯ್ತಾ? ಈ ಕೂಡಲೇ ಇದು ಸೀರಿಯಸ್ ಆಗಿ ಆಗ್ಬೇಕು. ಇನ್ನು ಮುಂದೆ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಈ ತರದ್ದು ಆಗಬಾರದು. ಹಾ ತಗೊಳ್ಳಿ. ನನ್ನ ಹೆಸರು ಸುಧಾಕರ್. ನೈನ್
ಯಾವ ರೀತಿ ಗೊತ್ತಾಯ್ತು ಅಂತ, ಯಾವ ರೀತಿ ಗೊತ್ತಾಯ್ತು?
ಯಾವ್ದು ನಾನೇ ಬಂದು ರೆಡ್ ಆಗಿ ಹಿಡ್ದಿದ್ದು, ನಾನೇ ಹಿಡ್ದೆ.
ಅಲ್ಲ, ಹೆಂಗ್ ಗೊತ್ತಾಯ್ತು ಅಂತ?
ಇಲ್ಲೇ ನಿಲ್ಸಿದ್ರು. ನಾನು ಏನೋ ಪ್ರಶ್ನೆ ಮಾಡಕ್ಕೆ ಬಂದೆ, ನನಗೆ ಗೊತ್ತಿತ್ತು ಇದು. ಹಾಗಾಗಿ ಇವ್ರನ್ನ ನೇರವಾಗಿ ನಾನೇ ಹಿಡ್ದಾಕ್ತೆ. ವಿತ್ ವಿಡಿಯೋ ನನ್ನ ಹತ್ರ ಇದೆ ಮಾತಾಡಿರೋದೆಲ್ಲ, ಆಯ್ತಾ? ಓಕೆ ನೋಡಿ, ಪಿವಟ್ ಅವ್ರ ಹೆಸರೇನಪ್ಪ? ಪಿವಟ್ ನಂಗೆ ಅಂಡ್ ಪಿವಟ್ ಪಿವಟ್ ಅವ್ರು ಕೂತಿದ್ದಾರೆ ನೋಡಿ, ಆರಾಮಾಗೆಲ್ಲ ನೋಡಿ, ಆರಾಮಾಗಿ ಕೂತಿದ್ದಾರೆ. ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾರೆ, ಜನಗಳ ದುಡ್ಡು ಮಜಾ ಮಾಡ್ತಾರೆ. ನೋಡಿ ಜನಗಳ ವಿರೋಧ ಹೇಗಿದೆ ಅಂತ. ಇದೇ ಆಗಬೇಕಾಗಿರೋದು, ಜನಗಳ ಇದೇ ಆಗಿರೋದು. ಏ ಕೆಳಗಡೆ ಇರ್ರಿ.